ವಾಣಿಜ್ಯ ಚಲನಶೀಲತೆಯ ಹೊಸ ಯುಗವನ್ನು ಮುನ್ನಡೆಸುವ ನಾಲ್ಕು ಚಕ್ರಗಳ ಎಲೆಕ್ಟ್ರಿಕ್ ಕಾರ್ಗೋ ವಾಹನ ಟಾಟಾ ಏಸ್ ಇವಿ ಅಭೂತಪೂರ್ವ ವ್ಯಾಪಾರದ ಬೆಳವಣಿಗೆ ಮತ್ತು ಲಾಭದಾಯಕತೆಯ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಈ ರೋಮಾಂಚನಕಾರಿ ಪ್ರಯಾಣದಲ್ಲಿ ಈ ಹೊಸ ಎಲೆಕ್ಟ್ರಿಕ್ ವಾಹನವು ನಿಮ್ಮ ವ್ಯಾಪಾರಕ್ಕೆ ಹೇಗೆ ಗೇಮ್ ಚೇಂಜರ್ ಆಗಬಹುದು ಮತ್ತು ದೀರ್ಘಾವಧಿಯ ಹಲವಾರು ಪ್ರಯೋಜನಗಳನ್ನು ಹೇಗೆ ಒದಗಿಸುತ್ತೆ ಎಂಬುದನ್ನ ನೋಡೋಣ. ನೀವು ಎಲೆಕ್ಟ್ರಿಕ್ ವಾಹನಗಳಲ್ಲಿ ಏಕೆ ಹೂಡಿಕೆ ಮಾಡಬೇಕು? ಹೌದು, ಇದು ಅಮೂಲ್ಯವಾದ ಸರಕುಗಳನ್ನು ಒಂದು ಸ್ಥಳದಿಂದ ಇನ್ನೊಂದಕ್ಕೆ ಸಾಗಿಸುವುದು ಮಾತ್ರವಲ್ಲ, ಇದು ಪರಿಸರ ಸ್ನೇಹಿ ಮಾತ್ರವಲ್ಲದೆ ಆರ್ಥಿಕವಾಗಿ ಭವಿಷ್ಯದತ್ತ ಒಂದು ದಿಟ್ಟ ಹೆಜ್ಜೆಯಾಗಿದೆ. ನಿಮ್ಮ ನಿರ್ವಹಣಾ ವೆಚ್ಚವು ಕಿಲೋಮೀಟರ್ಗೆ ಕೇವಲ ಒಂದು ರೂಪಾಯಿ ಎಂದು ಊಹಿಸಿ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಉಳಿತಾಯದ ಹಾದಿ ಇಲ್ಲಿಂದ ಪ್ರಾರಂಭವಾಗುತ್ತದೆ. ಟಾಟಾ ಏಸ್ ಇವಿ ಬ್ಯಾಟರಿಯು ಸಂಪೂರ್ಣವಾಗಿ ಚಾರ್ಜ್ ಆಗಲು ಕೇವಲ ಇಪ್ಪತ್ತೊಂದು ಎಲೆಕ್ಟ್ರಿಕ್ ಘಟಕಗಳ ಅಗತ್ಯವಿದೆ. ಹೋಮ್ ಚಾರ್ಜಿಂಗ್ ಪರಿಹಾರದೊಂದಿಗೆ ಪ್ರತಿ ಯೂನಿಟ್ಗೆ ಏಳು ರೂಪಾಯಿ ವೆಚ್ಚವಾಗುತ್ತದೆ. ಅಂದ್ರೆ ನೂರ ಐವತ್ನಾಲ್ಕು ಕಿಲೋಮೀಟರ್ಗಳ ಪ್ರಮಾಣೀಕೃತ ವ್ಯಾಪ್ತಿಯನ್ನು ಕವರ್ ಮಾಡಲು ನೀವು ಸುಮಾರು ನೂರ ನಲವತ್ತೇಳು ರೂಪಾಯಿ ಖರ್ಚು ಮಾಡುತ್ತೀರಿ. ಇದು ಪರಿಸರ ಸ್ನೇಹಿ ಮಾತ್ರವಲ್ಲದೆ ಸಾಂಪ್ರದಾಯಿಕ ಇಂಧನ ವಾಹನಗಳಿಗಿಂತ ತುಂಬಾ ಅಗ್ಗವಾಗಿದೆ. ಅಂದರೆ ಪ್ರತಿ ತಿಂಗಳು ಹೆಚ್ಚುವರಿ ಹತ್ತು ಸಾವಿರ ರೂಪಾಯಿಗಳನ್ನು ಉಳಿಸುತ್ತೀರಿ. ಟಾಟಾ ಏಸ್ ಇವಿ ಗಂಟೆಗೆ ಇಪ್ಪತ್ತೊಂದು ಪಾಯಿಂಟ್ ಮೂರು ಕಿಲೋವ್ಯಾಟ್ ಲಿಥಿಯಂ ಅಯಾನ್ ಬ್ಯಾಟರಿಯೊಂದಿಗೆ ಬರುತ್ತದೆ. I P sixty seven rating ಆಗಿದೆ. ಇದು ದ್ರವ ತಂಪಾಗಿಸುವ ವ್ಯವಸ್ಥೆಯೊಂದಿಗೆ ಸುರಕ್ಷಿತ ಮತ್ತು ವಿಶ್ವಾಸಾರ್ಹವಾಗಿದೆ. ಏಳು ವರ್ಷದ ಅತ್ಯುತ್ತಮ ಬ್ಯಾಟರಿ ವಾರಂಟಿಯೊಂದಿಗೆ ಮನಸ್ಸಿನ ಶಾಂತಿಯೊಂದಿಗೆ ದೀರ್ಘಾವಧಿಯ ಕಾರ್ಯಕ್ಷಮತೆಯನ್ನ ಆನಂದಿಸಿ. ಚಾರ್ಜಿಂಗ್ ವಿಷಯದಲ್ಲಿ ನಿಮಗೆ ರಕ್ಷಣೆ ಒದಗಿಸಿದ್ದೇವೆ. ಮನೆಯಲ್ಲಿ ಸ್ಟ್ಯಾಂಡರ್ಡ್ ಸಿಕ್ಸ್ಟೀನ್ ಆಂಪಿಯರ್ಸ್ ಪವರ್ ಪಾಯಿಂಟ್ ನಿಂದ ಮನೆಯಲ್ಲೇ ಸುಲಭವಾಗಿ ಚಾರ್ಜ್ ಮಾಡಬಹುದು. ಪೂರ್ಣ ಚಾರ್ಜ್ಗೆ ಕೇವಲ ಏಳು ಗಂಟೆಗಳು ಸಾಕು. ಆತುರದಲ್ಲಿದ್ದರೆ ಕೇವಲ ನೂರ ಐದು ನಿಮಿಷಗಳ ಅಗತ್ಯವಿರುವ ವೇಗದ ಚಾರ್ಜರ್ನೊಂದಿಗೆ ವಾಹನವನ್ನು ಚಾರ್ಜ್ ಮಾಡಬಹುದು. ಹೆಚ್ಚು ಕಾಯುವ ಅಗತ್ಯವಿಲ್ಲ. ವೇಗವಾಗಿ ವಿಸ್ತರಿಸುತ್ತಿರುವ ಚಾರ್ಜಿಂಗ್ ಮೂಲ ಸೌಕರ್ಯದೊಂದಿಗೆ ಎಲೆಕ್ಟ್ರಿಕ್ ವಾಹನದ ಅನುಭವವು ಎಂದೆಂದಿಗಿಂತಲೂ ಹೆಚ್ಚು ಅನುಕೂಲಕರವಾಗಿದೆ. ಕಸ್ಟಮರ್ ಸಪೋರ್ಟ್ ಬಗ್ಗೆ ಯೋಚಿಸ್ತಿದ್ದೀರಾ? ಸದಾ ನಿಮ್ಮೊಂದಿಗಿದ್ದೇವೆ. ಭಾರತದಾದ್ಯಂತ ನೂರ ಇಪ್ಪತ್ತಕ್ಕೂ ಹೆಚ್ಚು ಮೀಸಲಾದ ಎಲೆಕ್ಟ್ರಿಕ್ ವಾಹನ ಸೇವಾ ಕೇಂದ್ರಗಳೊಂದಿಗೆ ನಿಮ್ಮ ಪ್ರಯಾಣವು ಸುಗಮವಾಗಿರುವುದನ್ನು ಖಚಿತಪಡಿಸುತ್ತೇವೆ. ಈ ಕೇಂದ್ರಗಳು ವಿಭಿನ್ನ ಮತ್ತು ವಿಶೇಷ ಸೆಟಪ್ ಅನ್ನು ಹೊಂದಿದ್ದು, ನಿಮ್ಮ ಇವಿಯನ್ನು ದುರಸ್ತಿ ಮಾಡಲು ಮತ್ತು ನಿರ್ವಹಿಸಲು ತಂತ್ರಜ್ಞರಿಗೆ ವಿಶೇಷ ತರಬೇತಿ ನೀಡಲಾಗುತ್ತದೆ. ನಿಮ್ಮ ಟಾಟಾ ಎಸ್ ವಿ ಉತ್ತಮ ಸ್ಥಿತಿಯಲ್ಲಿದೆ ಮತ್ತು ಉತ್ತಮ ಮಟ್ಟದ ಸೇವೆ ಮತ್ತು ನಿರ್ವಹಣೆಯನ್ನು ಪಡೆಯುತ್ತದೆ ಎಂದು ಖಚಿತಪಡಿಸಿಕೊಳ್ಳಲು ಸೇವಾ ಸಿಬ್ಬಂದಿ ಇತ್ತೀಚಿನ ಪರಿಕರಗಳು ಮತ್ತು ಕೌಶಲ್ಯಗಳೊಂದಿಗೆ ಸಂಪೂರ್ಣವಾಗಿ ಸಜ್ಜಾಗಿದ್ದಾರೆ. ಹಣದ ಅಗತ್ಯವಿದೆಯೇ? ನಮ್ಮಲ್ಲಿ ವಿಶ್ವಾಸಾರ್ಹ ಪಾಲುದಾರರಿದ್ದಾರೆ. ಅವರು ಟಾಟಾ ಏಸ್ ಇವಿ ಖರೀದಿಸುವ ನಿಮ್ಮ ಕನಸನ್ನು ನನಸಾಗಿಸುತ್ತಾರೆ. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಆರು ವರ್ಷದ ಸುಲಭ ಹಣಕಾಸು ಮತ್ತು ಗುತ್ತಿಗೆ ಸೇರಿದಂತೆ ಹೊಂದಿಕೊಳ್ಳುವ ಆಯ್ಕೆ ಪಡೆಯಬಹುದು. ಆದ್ದರಿಂದ ಇನ್ನು ಹಣಕಾಸಿನ ಅಡಚಣೆಗಳಿಲ್ಲ, ಮುನ್ನಡೆಯುವ ಸಮಯ ಬಂದಿದೆ. ಮೇಂಟೆನೆನ್ಸ್ ಬಗ್ಗೆನೂ ಚಿಂತಿಸಬೇಕಾಗಿಲ್ಲ. Tata Ace E V one year annual maintenance contract ಮತ್ತು ಫ್ಲೀಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನೊಂದಿಗೆ ಬರುತ್ತದೆ. ಇದನ್ನು ಐದು ವರ್ಷಗಳವರೆಗೆ ವಿಸ್ತರಿಸುವ ಆಯ್ಕೆಯೂ ಇದೆ. ಇಷ್ಟಕ್ಕೆ ಮುಗಿದಿಲ್ಲ. ಇದರಲ್ಲಿದೆ ಪುನರುತ್ಪಾದಕ ಬ್ರೇಕಿಂಗ್ ತಂತ್ರಜ್ಞಾನ. ಆದ್ದರಿಂದ ಆಕ್ಸಿಲರೇಟರ್ನಿಂದ ನಿಮ್ಮ ಪಾದ ಎತ್ತಿದಾಗ ಅಥವಾ ಬ್ರೇಕ್ ಒತ್ತಿದಾಗ ನಿಮ್ಮ ಬ್ಯಾಟರಿಯು ಸ್ವಯಂಚಾಲಿತವಾಗಿ ರೀಚಾರ್ಜ್ ಆಗಲು ಶುರು ಆಗುತ್ತೆ. ಜೊತೆಗೆ ಇದು ಎಆರ್ಎ ಅನುಮೋದಿತ ಅಲ್ಯೂಮಿನಿಯಂ ಕಂಟೈನರ್ ಬಾಡಿ ಆಯ್ಕೆಯೊಂದಿಗೆ ಬೃಹತ್ ಐದು ಪಾಯಿಂಟ್ ಎಂಟು ಎಂಟು ಕ್ಯೂಬಿಕ್ ಮೀಟರ್ ಕಾರ್ಗೋ ಜಾಗ ಹೊಂದಿದೆ. ಇದರ ರಚನೆಯಿಂದ ಇದು ಬಾಳಿಕೆ ಬರುತ್ತೆ, ತುಕ್ಕು ಮುಕ್ತ, ಸ್ಥಿರ ಮತ್ತು ದುರಸ್ತಿ ಮಾಡಲು ಸುಲಭಗೊಳಿಸುತ್ತದೆ. ನಿಮ್ಮ ನಿರ್ದಿಷ್ಟ ಅಗತ್ಯಗಳಿಗೆ ಸರಿ ಹೊಂದುವಂತೆ ನಿಮಗೆ ಸೂಕ್ತವಾದ ಲೋಡ್ ಬಾಡಿ ಬಾಕ್ಸ್ ಅಗತ್ಯವಿದ್ದರೆ ಫ್ಲಾಟ್ ಬೆಡ್ ಆಯ್ಕೆ ನೀಡುತ್ತೇವೆ. ಫ್ಲಾಟ್ ಬೆಡ್ ರೂಪಾಂತರವು ನಿಖರವಾದ ಅವಶ್ಯಕತೆಗಳನ್ನು ಪೂರೈಸಲು ಕಸ್ಟಮೈಸ್ ಮಾಡಿದ ಬಾಡಿಯನ್ನು ತಯಾರಿಸಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಫ್ಲೀಟ್ ಎಜ್ ನಿರ್ವಹಣಾ ವ್ಯವಸ್ಥೆಯು ಅತ್ಯಾಧುನಿಕ ವೈಶಿಷ್ಟ್ಯಗಳ ಶ್ರೇಣಿಯನ್ನು ನೀಡುತ್ತದೆ. ಡ್ರೈವರ್ ಅಲರ್ಟ್ ನೋಟಿಫಿಕೇಶನ್ ಮೂಲಕ ಟಾಟಾ ಏಸ್ ಇವಿ ಕಾರ್ಯಕ್ಷಮತೆ ಮತ್ತು ಅಗತ್ಯವಿರುವ ಯಾವುದೇ ಕ್ರಿಯೆಗಳ ಕುರಿತು ನೈಜ ಸಮಯದ ನವೀಕರಣಗಳನ್ನು ಸ್ವೀಕರಿಸುತ್ತೀರಿ. ಪ್ರತಿ ಕಿಲೋಮೀಟರ್ಗೆ ಶಕ್ತಿಯ ಬಳಕೆ, ಚಾರ್ಜ್ ಸ್ಥಿತಿ, ಶ್ರೇಣಿ ಮತ್ತು ಹೆಚ್ಚಿನದನ್ನು ಸಕ್ರಿಯವಾಗಿ ಟ್ರ್ಯಾಕ್ ಮಾಡಲು ಅನುವು ಮಾಡಿಕೊಡುತ್ತೆ. ವೆಚ್ಚ ಕನಿಷ್ಠವಾಗಿರಿಸಿಕೊಂಡು ಟಾಟಾ ಏಸ್ ಇವಿ ಸಾಮರ್ಥ್ಯವನ್ನು ಅತ್ಯುತ್ತಮವಾಗಿಸಲು ನಿಮ್ಮನ್ನು ಬೆಂಬಲಿಸುತ್ತೆ. ಟಾಟಾ ಏಸ್ ಇವಿಯನ್ನು ಟ್ರ್ಯಾಕ್ ಮಾಡಬೇಕಾದಾಗ ನಮ್ಮ ಟ್ರ್ಯಾಕಿಂಗ್ ವ್ಯವಸ್ಥೆಯು ನಿಮ್ಮ ವಾಹನದ ನೈಜ ಸಮಯದ ಸ್ಥಳ ಮತ್ತು ಸ್ಥಿತಿ ನವೀಕರಣಗಳನ್ನು ಒದಗಿಸುತ್ತದೆ. ಎಲೆಕ್ಟ್ರಿಕ್ ವಾಹನದ ಅನುಭವವು ಹ್ಯಾಸಲ್ ಫ್ರೀ ಆಗಿದೆ. ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಈ ಎಲ್ಲಾ ವೈಶಿಷ್ಟ್ಯಗಳು ಒಟ್ಟಿಗೆ ಇವೆ. ಟಾಟಾ ಏಸ್ ಇವಿ ಬಹು ಬಳಕೆಯಂತಹ ಪ್ರಮುಖ ಅಪ್ಲಿಕೇಶನ್ಗಳಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತೆ. ಅವು ಇ ಕಾಮರ್ಸ್, ಕೊರಿಯರ್ ಮತ್ತು parcel, white goods, F M C G, dairy ಮತ್ತು ಪಾನೀಯಗಳು, ಎಲ್ಪಿಜಿ ಮತ್ತು ಕ್ಯಾಪ್ಟಿವ್ ವಿಭಾಗಗಳಿಗೆ. ಈ ಪಾಲುದಾರಿಕೆಗಳು ನಮ್ಮ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಈ ಉದ್ಯಮಗಳು ಹೊಂದಿರುವ ನಂಬಿಕೆ ಮತ್ತು ವಿಶ್ವಾಸವನ್ನು ಪ್ರತಿಬಿಂಬಿಸುತ್ತವೆ, ನಮ್ಮ ಉತ್ಪನ್ನದ ಶ್ರೇಷ್ಠತೆಯನ್ನು ಮತ್ತಷ್ಟು ಮೌಲ್ಯೀಕರಿಸುತ್ತದೆ. ಆದ್ದರಿಂದ ಎಲೆಕ್ಟ್ರಿಕ್ ಕ್ರಾಂತಿಯಲ್ಲಿ ನಮ್ಮೊಂದಿಗೆ ಕೈಜೋಡಿಸಿ. ಟಾಟಾ ಏಸ್ ಇವಿ ಇಲ್ಲಿ ಪ್ರತಿ ಕಿಲೋಮೀಟರ್ ಹಸಿರು, ಹೆಚ್ಚು ಲಾಭದಾಯಕ ಮತ್ತು ಹೆಚ್ಚು ಸುಸ್ಥಿರ ಭವಿಷ್ಯದತ್ತ ಹೆಜ್ಜೆಯಾಗಿದೆ. ಅನ್ವೇಷಿಸಿ ನಾಳೆಯ ಶಕ್ತಿಯನ್ನು ಇಂದೇ.